ಮಲ್ಲಾಪುರ ಡ್ಯಾಮ್ ನೋಡುವ ಅಂತ ಬಂದೆ. ಹಾಗೆ ನೋಡ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದು ಹುಡುಗ ಬಸ್ಸು ತೊಳಿತಾ ಇದ್ರು, ಹೀಗೆ ಮಾತಾಡ್ಸು ಅಂತ ಬಂದೆ. ಬ್ರೋ, ನಿಮ್ಮ ಹೆಸರು?
ನನ್ನ ಹೆಸರು ಸಂದೇಶ.
ಸಂದೇಶ್. ನಿಮ್ಮ ಊರು?
ನಮ್ಮೂರು ಹೊನ್ನಾವರ.
ಹೊನ್ನಾವರನಾ? ಎಷ್ಟು ವರ್ಷ ಆಯ್ತು ನೀವು ಕೆಲಸ ಮಾಡೋಕತ್ತಿ ಕಂಡಕ್ಟರ್ ಕೆಲಸ?
ನಾವು ಇವಾಗ ಒಂದು ಎರಡು ವರ್ಷ ಆಯ್ತು ಬಂದು.
ಹೌದಾ? ಈಗ ಅಂದ್ರೆ ನಿಮ್ಮ ಕೆಲಸ ಏನು?
ನಮ್ದು ಗಾಡಿ ಹೊರಗಡೆ ವಾಶ್ ಮಾಡೋದು, ಒಳಗಡೆ ಬೆಡ್ಡಿಂಗು, ಮತ್ತೆ ಗಾಡಿ ಕ್ಲೀನ್ ಇಟ್ಕೊಳ್ಳೋದು.
ಹಾಂ ಹಾಂ ಗಾಡಿ ಕ್ಲೀನ್ ಇಟ್ಕೊಳ್ಳೋದು. ಈಗ ಕಸ್ಟಮರ್ ಎಲ್ಲ ಬರ್ತಾರಲ್ಲ ಅವರಿಗೆ?
ಅವ್ರದ್ದು ಅವ್ರದ್ದು ಪಿಕಪ್ ಮಾಡೋದು, ಮತ್ತೆ ಲಗೇಜ್ ಇದ್ರೆ ಡಿಕ್ಕಿಲಿ ಇಟ್ಕೊಳ್ಳೋದು.
ಬ್ಯಾ ಹ್ಮ್ ಈಗ ಕಸ್ಟಮರ್ ಬರ್ತಾರಲ್ಲ, ಅವತ್ತಾದ್ರೂ ಏನಾದ್ರು ಕಿರಿಕಿರಿ ಮಾಡ್ತಾರ?
ಒಬ್ಬೊಬ್ರು ಬರ್ತಾರೆ ಕಿರ್ಗಿ, ಒಬ್ಬೊಬ್ರು ಒಳ್ಳೆಯವರು ಬರ್ತಾರೆ.
ಒಬ್ಬ ಹ್ಮ್ ಹ್ಮ್, ಎಲ್ಲರೂ ಅಂತ ಹೇಳಕ್ಕಾಗಲ್ಲ.
ಎಲ್ಲರೂ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಈಗ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರಂದ್ರೆ? ಎರಡು ವರ್ಷದಿಂದ.
ಹಾ.
ಇವಾಗ ನಿಮ್ಗೆ ಕೆಲಸ ಮಾಡಕ್ಕೆ ಏನಾದ್ರು ಬೇಜಾರು ಅನ್ಸತ್ತಾ?
ಇಲ್ಲ, ಏನ್ ಬೇಜಾರಿಲ್ಲ, ಎರಡು ವರ್ಷ ಆಯ್ತು, ಏನ್ ಬೇಜಾರು ಅನ್ಸಿಲ್ಲ.
ಹ್ಮ್ ಹ್ಮ್ ಬೇಜಾರು ಅನ್ಸಲ್ಲ. ಯಾವ ಕೆಲಸ ಆದ್ರೇನು ಅಲ್ವಾ, ಕೆಲಸ ಮಾಡ್ಬೇಕು ಅಷ್ಟೇ, ಖಾಲಿ ಇರ್ಬಾರ್ದು ಅಂತೀರಿ.
ಹೌದು. ಹ್ಮ್.
ಇವಾಗ ಇವ್ ಕಾಲ್ ಕಲ್ತಿದ್ ಹುಡುಗರಲ್ಲಿ ಇರ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತೀರ ನೀವು?
ಏನ್ ಹೇಳೋದು,
ಹ್ಮ್
ದುಡಿಲೇ ಇದ್ರೆ ಮನೆಯಲ್ಲಿ ಸಂಬಂಧಿಕರು ಎಲ್ಲ ಮರ್ಯಾದೆ ಕೊಡಲ್ಲ.
ಹ್ಮ್
ಮತ್ತೆ ಎಲ್ಲರ ಹತ್ರನು ದುಡ್ಡು ಕೇಳ್ತಾ ಕೇಳ್ತಾ ಸಾಲನೇ ಆಗ್ಬಿಡ್ತದೆ ಅಂತ.
ಹ್ಮ್ ಹ್ಮ್ ಅಂದ್ರೆ ಇವಾಗ ನೀವು ಹುಡುಗರಿಗೆ ಹೇಳ್ತೀರಿ ಖಾಲಿ ಇರ್ಬೇಡಿ, ಯಾವ್ದಾದ್ರು ಕೆಲಸ ಮಾಡಿ ಅಂತ ಹೇಳ್ತೀರಾ?
ಹಾ.
ಕೆಲಸ ಮಾಡಿದ್ರೆ ಈಗ ಈಗ ನಿಮ್ಗೆ ಅನ್ಸುತ್ತೆ ಈ ಕೆಲಸ ಮಾಡ್ಬೇಕಾದ್ರೆ ಹುಡುಗಿ ನೋಡ್ತಾರೆ ಅಥವಾ ಪ್ಯಾಸೆಂಜರ್ ಬ್ಯಾಗ್ ಹಾಕ್ಬೇಕಾದ್ರೆ ಹುಡುಗಿ ನೋಡ್ತಾರೆ ಅಂತ ಏನಾರು ಅನ್ಸುತ್ತಾ?
ಅವ್ರು ಅಂದ್ಕೊಂಡ್ರೆ ನಮ್ಗೆ ಅವ್ರೇನ್ ದುಡ್ಡು ಕೊಡಲ್ಲಲ್ಲ ನಮ್ಗೆ.
ಹ್ಮ್ ಹಂಗೆ ಅಂದ್ರೆ ಈಗ ಹಂಗೇನ ಯಾರ್ ಕೆಲ ಯಾವ ಹುಡುಗಿರಾದ್ರೂ ಅಷ್ಟೇ, ಈಗ ಇದೇ ಕೆಲಸ ಮಾಡ್ಬೇಕು ಅದೇ ಕೆಲಸ ಮಾಡ್ಬೇಕಂತ ಏನು ಹೇಳಲ್ಲ. ನಾವು ಅಂದ್ಕೊಳ್ಳೋದಲ್ವ, ಹುಡುಗರು ಅಂದ್ಕೊಳ್ಳೋದಲ್ವ ಅದು.
ಹಾ, ಹೌದು.
ಈಗ ಈಗ ಇಷ್ಟು ವರ್ಷ ಆಯ್ತು ನೀವು ಕೆಲಸ ಮಾಡೋಕತ್ತಿ, ಯಾವ್ದಾದ್ರು ಹುಡುಗಿರು ಆ ಕೆಲಸ ಮಾಡ್ಬೇಡಿ ಈ ಕೆಲಸ ಮಾಡ್ಬೇಡಿ ಅಂತ ಯಾವತ್ತಾದ್ರೂ ಹೇಳಿದಾರ?
ಯಾರು?
ಯಾರು ಹೇಳಲ್ಲ. ಯಾಕಂತ ಹೇಳಿದ್ರೆ ಹುಡುಗಿರ್ಗೂ ಗೊತ್ತಿರುತ್ತೆ ಅವ್ರ ಮನೆ ಪರಿಸ್ಥಿತಿ ಹೇಗಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ.
ಹಾ.
ನಾವು ಅಂದ್ಕೊಳ್ಳೋದು ಈಗ ಹುಡುಗಿರು ಹೆಂಗೆ ಅಂತ ಹೇಳಿದ್ರೆ ಹುಡುಗಿರು ನೋಡ್ತಾರೆ, ನಾವು ಕೆಲಸ ಮಾಡಿದ್ರೆ ಹುಡುಗಿ ನೋಡ್ತಾರೆ, ನಾವು ನಾಚಿಕೆ ಪಟ್ಕೊಳ್ಳೋದು. ನಾವು ನಾಚಿಕೆ ಪಟ್ಕೊಂಡ್ರೆ ಕೆಲಸ ಆಗಲ್ಲ ಅಲ್ವಾ?
ಹೌದು.
Okay, thank you. Try ಮಾಡ್ಲಾ ಒಂದ್ಸಲ? ನಾ ಟ್ರೈ ಮಾಡ್ಲಾ ಕೆಲಸನ? ನನಗೆ ತೋರ್ಸ್ಕೊಡ್ತಾರೆ ಹೆಂಗಂತ ಹೇಳಿ. ಏನಾಗತ್ತೆ?
ಏನಾಯ್ತಾ ಇದು? ಯಾವುದೇ ಹುಡುಗಿರಾಗ್ಲಿ ಯಾರೇ ಆಗ್ಲಿ ಬೇಜಾರು ಮಾಡ್ಕೊಳ್ಬೇಡಿ, ಅವ್ರ ಕೆಲಸ ಅವ್ರಿಗೆ ದೊಡ್ಡದು. ಈಗ ಕೆಲ ಹುಡುಗರು ಏನ್ ಮಾಡ್ತಾರೆ ಅಂದ್ರೆ, ಹುಡುಗಿರ್ ನೋಡ್ತಾರೆ, ಆ ಕೆಲಸ ಮಾಡಿದ್ರೆ ಈ ಕೆಲಸ ಮಾಡಿದ್ರೆ ಬೇಜಾರಾಗತ್ತೆ. ಇದ್ ಕಲ್ತು ಎಷ್ಟೋ ಮಂದಿ ಖಾಲಿ ಇರ್ತಾರೆ. ಇವಾಗ ಕೆಲಸ ಅಂದ್ರೆ ಯಾವ್ದಾದ್ರು ಒಂದು ಕೆಲಸ ಮಾಡ್ಬೇಕಲ್ವಾ? ಹಾ. ಒಳ್ಳೇದಾಗ್ಲಿ. ಮುಂದೆ ನೀನು ಒಂದು ಬಸ್ ಓನರ್ ಆಗಿರು. ಯಾವಾಗಾದ್ರೂ ಸಿಕ್ಕಿದಾಗ ಒಂದು ಹಲೋ ಹಾಯ್ ಅಂತ ಹೇಳು.
ಆಯ್ತು.
ಯಾವಾಗ ಒಳ್ಳೇದಾಗಿರ್ಲಿ, ನಿನಗೂ ಒಳ್ಳೇದಾಗ್ಲಿ, ನಿಮ್ ಫ್ಯಾಮಿಲಿಗೂ ಒಳ್ಳೇದಾಗ್ಲಿ. Thank you.